ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ 5ನೇ ತರಗತಿ ದ್ವಿತೀಯ ಭಾಷೆ ಕನ್ನಡದಲ್ಲಿ ಬರುವಂಥ ಗುರುವಾದ ಜೇಡರಹುಳು, ಇದನ್ನು ಬರೆದವರು ಡಾ.ಸೀ. ಹೊಸಬೆಟ್ಟು ಪುತ್ತೂರು. ಗುರುವಾದ ಜೇಡರಹುಳು ಕಥೆಯನ್ನು ತಿಳ್ಕೊಳ್ಳೋಣ ಮಕ್ಕಳ. ಸಾಧಕರಿಗೆ ಜೇಡರಹುಳು ಒಂದು ಜೀವಂತ ಪಾಠವಾಗಿದೆ. ನೋಡಿ, ನಾವು ಸಾಧನೆ ಮಾಡುವಂಥವ್ರಿಗೆ ಜೇಡರಹುಳು ಒಂದು ಜೀವಂತ ಪಾಠವಾಗಿದೆ. ಸಹನೆ ಮತ್ತು ಪ್ರಯತ್ನಶೀಲತೆಗೆ ಜೇಡರಹುಳು ಒಂದು ಆದರ್ಶ. ಬಲೆ ನಿರ್ಮಿಸುವ ಕೆಲಸದಲ್ಲಿ ಅದು ಹಲವು ಬಾರಿ ಸೋಲುತ್ತದೆ, ನೆಲಕ್ಕೆ ಉರುಳುತ್ತದೆ. ಆದರೂ ಅದು ಸದ್ದಿಲ್ಲದೆ ತನ್ನ ಪ್ರಯತ್ನವನ್ನು ಸಹನೆಯಿಂದ ಮುಂದುವರಿಸುತ್ತದೆ. ಅದು ಕೊನೆಗೆ ಒಂದು ಬಲೆಯನ್ನು ನಿರ್ಮಿಸಿಯೇ ನಿರ್ಮಿಸುತ್ತದೆ. ನೋಡಿ, ಇದು ಸಾಧನೆ ಮಾಡಿದವರಿಗೆ ಕೆಲಸ ಆಗುತ್ತೆ. ವಿದ್ಯೆ ಅಥವಾ ಯಾವುದೇ ಕೆಲಸ ಅನ್ನೋದು ಸಾಧಕನ ಸ್ವತ್ತ ಹೊರತು ಸೋಮಾರಿಯ ಸ್ವತ್ತಾಗಲ್ಲ. ಸಾಧಕರಿಗೆ ಜೇಡರಹುಳು ಒಂದು ಜೀವಂತ ಪಾಠವಾಗಿದೆ. ಸಹನೆ ಮತ್ತು ಪ್ರಯತ್ನಶೀಲತೆಗೆ ಜೇಡರಹುಳು ಒಂದು ಆದರ್ಶ. ಸಹನೆ ಮತ್ತು ಪ್ರಯತ್ನಶೀಲತೆ, ಪ್ರಯತ್ನವನ್ನು ಪಡುವಂಥವರಿಗೆ ಜೇಡರಹುಳು ಒಂದು ಆದರ್ಶ, ಒಂದು ರೋಲ್ ಮಾಡೆಲ್ಲು. ಬಲೆ ನಿರ್ಮಿಸುವ ಕೆಲಸದಲ್ಲಿ ನೋಡಿ, ಬಲೆ ನಿರ್ಮಿಸಿದೆ. ಬಲೆ ನಿರ್ಮಿಸುವ ಕೆಲಸದಲ್ಲಿ ಅದು ಹಲವು ಬಾರಿ ಸೋಲುತ್ತದೆ. ಬಲೆಯನ್ನು ಎಣೆಯಬೇಕಾದ್ರೆ ಹಲವು ಬಾರಿ, ಅನೇಕ ಬಾರಿ ಸೋಲನ್ನ ಹೊಂದುತ್ತದೆ, ನೆಲಕ್ಕೆ ಉರುಳುತ್ತೆ, ನೆಲಕ್ಕೂ ಸಹ ಬೀಳುತ್ತೆ. ಆದರೂ ಅದು ಸದ್ದಿಲ್ಲದೆ ತನ್ನ ಪ್ರಯತ್ನವನ್ನು ಸಹನೆಯಿಂದ ಮುಂದುವರಿಸುತ್ತದೆ. ಅಯ್ಯೋ ಬಿದ್ನೆಲ್ಲ, ನೆಲಕ್ಕೆ ಬಿದ್ನೆಲ್ಲ ಅಂತ ಹೇಳಿ ಅದು ಬೇಜಾರು ಪಟ್ಕೊಳಲ್ಲ, ಅದು ಬೇಸರಿಸ್ಕೊಳಲ್ಲ, ಸಹನೆಯಿಂದಲೇ ಸಹ ಆ ಕೆಲಸವನ್ನು ಮುಂದುವರಿಸುತ್ತದೆ. ಅದು ಕೊನೆಗೆ ಒಂದು ಬಲೆಯನ್ನು ನಿರ್ಮಿಸಿಯೇ ನಿರ್ಮಿಸುತ್ತದೆ. ಅದು ಕೊನೆಗೆ ಒಂದು ಬಲೆಯನ್ನ ನಿರ್ಮಾಣ ಮಾಡೇ ಮಾಡ್ತದೆ. ನೋಡಿ, ಇದು ಜೇಡರ ಹುಳುವಿನಿಂದ ನಾವು ಕಲಿಯಬೇಕಾದ ನೀತಿ ಪಾಠವಾಗಿದೆ. ಈ ಕತೆಗೆ ಬರೋಣ. ಒಬ್ಬ ರಾಜ ಯುದ್ಧದಲ್ಲಿ ಹಲವು ಬಾರಿ ವೈರಿಗಳಿಂದ ಸೋತು ಹೋದ. ಸೋತ ಆತ ನಿರಾಶನಾದ. ಹಾಗೆ ಕುಳಿತಿದ್ದಾಗ ಅವನ ಕಣ್ಣಿಗೆ ಒಂದು ಜೇಡರ ಹುಳು ಕಾಣಿಸಿಕೊಂಡಿತು. ಅದನ್ನು ಆತ ಗಮನವಿಟ್ಟು ನೋಡಿದ. ರಾಜ ಯುದ್ಧದಲ್ಲಿ ಅನೇಕ ಬಾರಿ ವೈರಿಗಳಿಂದ, ವೈರಿ ಅಂದ್ರೆ ಶತ್ರು, ಎನಿಮೀಸ್ ಅಂತಾರಲ್ಲ ಅವರು, ಶತ್ರುಗಳಿಂದ ಸೋತು ಹೋಗ್ತಾನೆ. ಸೋತ ಆತ ನಿರಾಶನಾದ. ಹಾಗೆ ಕುಳಿತಿದ್ದಾಗ ಅವನ ಕಣ್ಣಿಗೆ ಒಂದು ಜೇಡರಹುಳು ಕಾಣಿಸಿಕೊಂಡಿತ್ತು. ಹಾಗೆಯೇ ಯುದ್ಧದಲ್ಲಿ ಸೋತು ನಿರಾಶನಾದ ರಾಜ ಕುಳಿತಿರ್ತಾನೆ. ಕುಳಿತಿರುವಾಗ ಅವನ ಕಣ್ಣಿಗೆ ಒಂದು ಜೇಡರಹುಳು ಕಾಣಿಸ್ಕೊಳ್ಳುತ್ತೆ. ಅದನ್ನು ಆತ ಗಮನವಿಟ್ಟು ನೋಡಿದ. ಆ ಜೇಡರಹುಳನ್ನ ಆ ರಾಜ ಗಮನವಿಟ್ಟು ನೋಡ್ದ. ಜೇಡರಹುಳು ತನ್ನ ಬಲೆ ನಿರ್ಮಿಸುವ ಕಾರ್ಯದಲ್ಲಿ ಹಲವು ಬಾರಿ ಸೋತಿತು. ಸೋತು ನೆಲಕ್ಕುರುಳಿತು. ಆದರೂ ಅದು ಸದ್ದು ಮಾಡಲಿಲ್ಲ, ಸಹನೆ ಕಳೆದುಕೊಳ್ಳಲಿಲ್ಲ, ಪ್ರಯತ್ನ ಬಿಡಲಿಲ್ಲ. ಮರಳಿ ಯತ್ನವ ಮಾಡು ಎಂಬಂತೆ ಆ ಜೇಡರ ಹುಳುವು ಎಡೆಬಿಡದೆ ಪ್ರಯತ್ನಿಸಿ ಕೊನೆಗೆ ಬಲೆಯೊಂದನ್ನು ನೇಯ್ದೇ ಬಿಟ್ಟಿತು. ಅದು ತನ್ನ ಪ್ರಯತ್ನದಲ್ಲಿ ಸಫಲತೆಯನ್ನು ಪಡೆಯುವವರೆಗೂ ಸುಮ್ಮನಾಗಲಿಲ್ಲ. ಜೇಡರಹುಳು ತನ್ನ ಬಲೆ ನಿರ್ಮಿಸುವ ಕಾರ್ಯದಲ್ಲಿ ಹಲವು ಬಾರಿ ಸೋತಿರ್ತದೆ. ರಾಜ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಜೇಡ್ರ ಹುಳನ್ನ ಗಮನ ಬಿಟ್ಟು ಏಕಾಗ್ರ ಚಿತ್ತದಿಂದ ನೋಡ್ತಾ ಇದ್ದಾನೆ. ಜೇಡ್ರ ಹುಳು ತನ್ನ ಬಲೆ ನಿರ್ಮಿಸುವ ಅಥವಾ ಬಲೆ ರಚಿಸುವ ಕಾರ್ಯದಲ್ಲಿ ಹಲವು ಸಾರಿ ಸೋತಿತ್ತು, ಸೋಲನ್ನು ಕಾಣುತ್ತೆ. ಸೋತು ನೆಲಕ್ಕೆ ಉರುಳುತ್ತೆ, ಸೋತು ನೆಲಕ್ಕೆ ಬಿದ್ದುಬಿಡುತ್ತೆ. ಆದರೂ ಅದು ಸದ್ದು ಮಾಡಲಿಲ್ಲ. ಆದರೂ ಅದು ಸದ್ದು ಅಂದರೆ ಶಬ್ದ ಮಾಡಲಿಲ್ಲ, ಸಹನೆ ಕಳೆದುಕೊಳ್ಳಿಲ್ವಂತ ನೋಡಿ. ಸಹನೆಯನ್ನು, ಪೇಷನ್ಸ್ ಅಂತೀವಲ್ಲ, ಶಾಂತಿ, ಸಹನೆ, ಅದನ್ನು ಕಳೆದುಕೊಳ್ಳಿಲ್ಲ, ಪ್ರಯತ್ನ ಬಿಡಲಿಲ್ಲ. ಅದು ತಾನು ಮಾಡುವ ಕೆಲಸದಲ್ಲಿ ಪ್ರಯತ್ನವನ್ನು ಬಿಡಲಿಲ್ಲ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು, ಮರಳಿ ಪ್ರಯತ್ನಿಸು ಎಂಬಂತೆ ಆ ಜೇಡರ ಹುಳುವು ಎಡಬಿಡದೆ ಪ್ರಯತ್ನಿಸಿ ಕೊನೆಗೆ ಬಲೆಯೊಂದನ್ನು ನೇಯ್ದೇ ಬಿಟ್ಟಿತು. ಬಲೆಯೊಂದನ್ನು ನೇಯ್ದು ಬಿಡುತ್ತೆ ನೋಡಿ, ಬಲೆಯೊಂದನ್ನು ನೇಯ್ದಿದೆ. ಅದು ತನ್ನ ಪ್ರಯತ್ನದಲ್ಲಿ ಸಫಲತೆಯನ್ನು ಪಡೆಯುವವರೆಗೂ ಸುಮ್ಮನಾಗಲಿಲ್ಲ. ಆ ಜೇಡರ ಹುಳು ತನ್ನ ಪ್ರಯತ್ನ, ತಾನು ಪ್ರಯತ್ನ ಪಡ್ತಿರುವಂಥದ್ರಲ್ಲಿ ಸಫಲತೆ, ವಿಫಲತೆಯನ್ನು ಪಡೆಯಲಿಲ್ಲ, ಸಫಲತೆಯನ್ನು ಪಡೆಯಿತು ಆ ಜೇಡರ ಹುಳು. ನೋಡಿ, ಅದು ಸುಮ್ಮನೆ ಆಗಲ್ಲ. ಯಾವ ಕೆಲಸದಲ್ಲಪ್ಪ ಅಂದರೆ ಜೇಡರ ಹುಳು ಬಲೆಯನ್ನು ಎಣೆಯುವುದರಲ್ಲಿ ತನ್ನ ಪ್ರಯತ್ನದಲ್ಲಿ ಸಫಲತೆಯನ್ನು ಕಾಣುತ್ತೆ, ಅದು ವಿಫಲತೆಯನ್ನು ಕಾಣಲಿಲ್ಲ. ಇದನ್ನು ರಾಜ ಗಮನಿಸ್ತಾನೆ. ಇದನ್ನು ರಾಜ ಕಂಡ. ಜೇಡರ ಹುಳುವೇ ಅವನ ಪಾಲಿಗೆ ಗುರುವಾಯಿತು. ಜೇಡರ ಹುಳು ಅವನಿಗೆ ಮರಳಿ ಯತ್ನವ ಮಾಡು, ಜಯ ಪಡೆಯುವವರೆಗೂ ಹೋರಾಡು, ನಿರಾಶನಾಗಬೇಡ ಎಂಬ ಪಾಠವನ್ನು ಬೋಧಿಸಿದಂತಾಯಿತು. ಜೇಡರ ಹುಳು ಸಫಲತೆಯನ್ನು ಕಾಣ್ತು. ತಾನು ಎಷ್ಟೋ ಬಾರಿ, ಅನೇಕ ಬಾರಿ ಬಲೆಯನ್ನು ಎಣೆಯುವಾಗ ನೆಲಕ್ಕೆ ಬಿದ್ದರೂ ಸಹ ಅದು ಮರಳಿ ಯತ್ನವ ಮಾಡಿ ಆ ಬಲೆಯನ್ನು ನೇಯುವುದರಲ್ಲಿ, ಎಣೆಯುವುದರಲ್ಲಿ ಸಫಲವಾಗ್ತದೆ. ಇದನ್ನು ರಾಜ ಕಾಣ್ತಾನೆ. ಜೇಡರ ಹುಳುವೇ ಅವನ ಪಾಲಿಗೆ ಗುರುವಾಗುತ್ತೆ ನೋಡಿ ರಾಜನಿಗೆ. ಜೇಡರ ಹುಳು ಅವನಿಗೆ ಮರಳಿ ಯತ್ನವ ಮಾಡು, ಜೇಡರ ಹುಳು ಅವನಿಗೆ ಮರಳಿ ಯತ್ನವ ಮಾಡು, ಪುನಃ ಪ್ರಯತ್ನಿಸು. ಒಂದು ಕೆಲಸವನ್ನು ಮಾಡುವಾಗ ವಿಫಲತೆಯನ್ನು ಹೊಂದಿದಾಗ ಮರಳಿ ಯತ್ನವ ಮಾಡಿದ್ದು ಗಾದೆಯು ಸಹ ಆಗ್ತದೆ. ನಾವು ಯಾವುದೇ ಕೆಲಸವನ್ನು ಮಾಡುವಾಗ ವಿಫಲರಾದರೆ, ಸೋತ್ರೆ ಅದನ್ನು ಎಡಬಿಡದೆ ಪುನಃ ಮಾಡಿದರೆ ಆ ಕೆಲಸಕ್ಕೆ ಪ್ರತಿಫಲ ಕಟ್ಟಿಟ್ಟ ಬುತ್ತಿ. ಆದ್ರಿಂದಲೇ ಮರಳಿ ಯತ್ನವ ಮಾಡೋನ್ನ ಗಾದೆ ತುಂಬ ಪ್ರಸಿದ್ಧವಾಗಿದೆ. ಜಯ ಪಡೆಯುವವರೆಗೂ ಹೋರಾಡು, ಜಯವನ್ನು ಪಡೆಯುವವರೆಗೂ ಹೋರಾಡು, ನೀನು ಸೋಲಬೇಡ, ನಿರಾಶನಾಗಬೇಡ, ಆಶಾವಾದಿ ಆಗಬೇಡ, ಆಸೆಯನ್ನು ಬಿಡಬೇಡ ಎಂಬ ಪಾಠವನ್ನು ಬೋಧಿಸಿದಂತಾಯಿತು. ಯಾರಿಗೆ? ರಾಜನಿಗೆ. ಆ ಜೇಡರ ಹುಳುವನ್ನು ಗಮನಿಸಿದಾಗ ನೋಡಿ, ಈ ಚಿತ್ರವನ್ನು ನೋಡಿ, ರಾಜ ಏನು ಮಾಡ್ತಾ ಇದ್ದಾನೆ? ಯುದ್ಧ ಮಾಡ್ತಾ ಇದ್ದಾನೆ. ಎಲ್ಲ ಚಿತ್ರ ಇದೆ, ಗಮನಿಸಿ. ಇಲ್ಲಿ ಬಿದ್ದಿದೆ ನೋಡಿ ಒಬ್ಬ. ಜೇಡರ ಹುಳುವನ್ನು ಅನುಸರಿಸಿ ಆ ರಾಜನು ಮರಳಿ ಯತ್ನವ ಮಾಡಿದ, ಮತ್ತೆ ವೈರಿಗಳನ್ನು ಎದುರಿಸಿದ, ಹೋರಾಡಿದ. ಅಂತೂ ಕೊನೆಗೆ ಆತ ಜಯಶಾಲಿಯಾದ. ಜೇಡರ ಹುಳುವಿಗೆ ಆ ರಾಜ ಕೃತಜ್ಞನಾದ. ಜೇಡರ ಹುಳುವನ್ನು ಅನುಸರಿಸ್ತಾನೆ, ಫಾಲೋ ಮಾಡ್ತಾನೆ, ಅನುಸರಿಸಿ ಅಂದ್ರೆ ಹಿಂಬಾಲಿಸಿದ. ಆ ರಾಜನು ಮರಳಿ ಯತ್ನವ ಮಾಡ್ತಾನೆ ನೋಡಿ. ಇಲ್ಲಿ ಮತ್ತೆ ವೈರಿಗಳನ್ನು ಎದುರಿಸ್ತಾ ಇದ್ದಾನೆ, ಹೋರಾಡಿದ. ಇಲ್ಲಿ ಹೋರಾಡ್ತಾ ಇದ್ದಾನೆ ನೋಡಿ, ಫೈಟ್ ಮಾಡ್ತಾ ಇದ್ದಾನೆ. ಅಂತೂ ಕೊನೆಗೆ ಆತ ಜಯಶಾಲಿಯಾದ, ವಿಕ್ಟೋರಿಯನ್ನು ಪಡ್ಕೊಂಡ, ಜಯವನ್ನು ಪಡ್ಕೊಂಡ. ಜೇಡರ ಹುಳುವಿಗೆ ಆ ರಾಜ ಕೃತಜ್ಞನಾದ. ಕೃತಜ್ಞ ಅಂದ್ರೆ ಉಪಕಾರ ಮಾಡಿದವ್ರಿಗೆ ಉಪಕಾರವನ್ನು ಮಾಡೋರು. ಕೃತಜ್ಞ, ಇದಕ್ಕೆ ವಿರುದ್ಧ ಪದ ಕೃತಜ್ಞ.
ನೋಡಿ, ಇಲ್ಲಿ ನೀತಿ ಪಾಠ ಈ ಪಾಠದಲ್ಲಿದೆ ನೋಡಿ. ಕಲಿಯುವವರಿಗೆ ಎಲ್ಲೆಲ್ಲೂ ಗುರುಗಳಿದ್ದಾರೆ, ಎಲ್ಲೆಲ್ಲೂ ನಮಗೆ ಪಾಠ ಹೇಳುವ ಘಟನೆಗಳು ನಡೆಯುತ್ತವೆ. ಎಡಬಿಡದೆ ಪ್ರಯತ್ನವನ್ನು ಸಾಧಿಸಿದರೆ ಸಾಧ್ಯವಾಗದ್ದು ಯಾವುದೂ ಇಲ್ಲ. ಗಾದೆ ಇದೆಯಲ್ಲ, ಸಾಧಿಸಿದರೆ ಸಬಳ ಕಬ್ಬಿಣದ ಹಾರೆ ನುಂಗಬಹುದಂತೆ. ಮಕ್ಕಳ, ಇದು ನೀತಿ ಪಾಠ. ಡಿಯರ್ ಫ್ರೆಂಡ್ಸ್, ಕಲಿಯುವವರಿಗೆ ಎಲ್ಲೆಲ್ಲೂ ಗುರುಗಳಿದ್ದಾರೆ. ನಾವು ವಿದ್ಯೆಯನ್ನು ಕಲಿಬೇಕು ಅಂದಾಗ ಎಲ್ಲೆಲ್ಲೂ ಸಹ ಗುರುಗಳಿದ್ದಾರೆ. ಉದಾಹರಣೆಗೆ ನಾವು ಮಹಾಭಾರತ ಕಥೆಯಲ್ಲಿ ಏಕಲವ್ಯನ ಕಥೆಯನ್ನು ನಾವು ಗಮನಿಸಬೇಕು. ಏಕಲವ್ಯನಿಗೆ ದ್ರೋಣಾಚಾರ್ಯರು ಬಿಲ್ವಿದ್ಯೆಯನ್ನು ಕಲಿಸಲ್ಲ ಅಂತ ವಾಪಸ್ ಕಳಿಸಿದಾಗ ಅವನು ದ್ರೋಣರ ಪ್ರತಿಮೆಯನ್ನೇ ಕಾಡಿನಲ್ಲಿ ಮಾಡಿಕೊಂಡು ಬಿಲ್ವಿದ್ಯೆಯಲ್ಲಿ ಪ್ರವೀಣನಾಗ್ತಾನೆ. ಅದೇ ರೀತಿ ಕಲಿಯುವವರಿಗೆ ಎಲ್ಲೆಲ್ಲೂ ಗುರುಗಳಿದ್ದಾರೆ, ಎಲ್ಲೆಲ್ಲೂ ನಮಗೆ ಪಾಠ ಹೇಳುವ ಘಟನೆಗಳು ನಡೆಯುತ್ತವೆ. ಎಡಬಿಡದೆ ಪ್ರಯತ್ನವನ್ನು ಸಾಧಿಸಿದರೆ ಸಾಧ್ಯವಾಗದು ಯಾವುದೂ ಇಲ್ಲ. ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂತ ಗಾದೆ ಇದೆಯಲ್ಲ. ಯಾವ ಗಾದೆ? ಸಾಧಿಸಿದರೆ ಸಬಳ, ಸಬಳ ಅಂದರೆ ಕಬ್ಬಿಣದ ಹಾರೆ ನುಂಗಬಹುದಂತೆ. ಯಾವುದನ್ನಾದರೂ ಸಹ ಸಾಧಿಸಿದರೆ ಸಬಳ ಅಂದರೆ ಕಬ್ಬಿಣದ ಹಾರೆ ನುಂಗಬಹುದು ಅಂತೆ ಅಂತ ಒಂದು ಗಾದೆ ಇದೆ. ಈ ಪಾಠದ ನೀತಿ ವಾಕ್ಯ ಸತತ ಪ್ರಯತ್ನವೇ ಗೆಲುವಿನ ಗುಟ್ಟು. ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಲೋಕಾನಂ ಸರ್ವೇ ಜನು ಸುಖಿನೋ ಭವಂತು.